ಈ ದಿನ ಓಂ ಶಕ್ತಿ ದೇವಸ್ಥಾನಕ್ಕೆ ಮಾನ್ಯ ಶಾಸಕರಾದ ಸಮೃದ್ಧಿ ಮಂಜುನಾಥ್ ರವರು ಉಚಿತವಾಗಿ ಬಸ್ ಕೊಡುಗೆ ಕೊಟ್ಟಿರ್ತಾರೆ. ಈ ಜನ ಸುಖ ಸಂತೋಷದಿಂದ 25ನೇ ವರ್ಷದಲ್ಲಿ ಸುಖ ಸಂತೋಷದಿಂದ ಹೋಗಿ ದೇವರ ದರ್ಶನ ಮಾಡಿ ಅವರ ಜೀವನದಲ್ಲಿ ಸುಖ ಬರ್ಬೇಕಂತ ಹೇಳ್ಬಿಟ್ಟು ನಮ್ಮ ಶಾಸಕರು ಉಚಿತವಾಗಿ ಬಸ್ ಕೊಡುಗೆ ಕೊಟ್ಟಿರ್ತಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀವಿ.
ದಿನ ಓಂ ಶಕ್ತಿಗೆ ಮಾನ್ಯ ತಾಲೂಕಿನ ಶಾಸಕರಾದಂತಹ ಶ್ರೀ ಸಮೃದ್ಧಿ ಮಂಜಣ್ಣವರು ಪ್ರತಿ ವರ್ಷದಂತೆ ಮಾತಿನ ಪ್ರಕಾರ ಈ ವರ್ಷ ಕೂಡ ಓಂ ಶಕ್ತಿಗೆ ಏನಾದ್ರೂ ಮಾಡಿ ಬಸ್ಸುಗಳು ಕಳಿಸಲೇಬೇಕು ಅಂತ ಈ ಒಂದು ಇದನ್ನ ಆಶ್ವಾಸನೆ ಇಟ್ಕೊಂಡು ಮಾನ್ಯ DC ಹತ್ರ, ಮಾನ್ಯ ಡಿಪೋ ಮ್ಯಾನೇಜರ್ ಹತ್ರ, DSP ಹತ್ರ ಕೂತ್ಕೊಂಡು ಮಾತಾಡಿ ಪ್ರತಿ ವರ್ಷದಂತೆ ಈ ವರ್ಷನೂ ಕಳಿಸಲೇಬೇಕು ಅಂತ ಒಂದು ಸೂಚನೆ ಮೇರೆಗೆ ನಮ್ಮ ಹೆಚ್ಗೊಳ್ಳಳ್ಳಿ ಗ್ರಾಮಕ್ಕೆ ಮತ್ತು ಕೊಂಡೇನಹಳ್ಳಿಗೆ ಸೇರಿ 3 ವಾಹನಗಳನ್ನು ಕಳಿಸ್ಕೊಟ್ಟಿರ್ತಕ್ಕರೆ. ಅವರಿಗೆ ನಮ್ಮ ಊರಿನ ಪರವಾಗಿ ಮತ್ತು ನಮ್ಮ ಊರಿನ ನಾಯಕರ ಆದಂತ ಶ್ರೀ ಸೋಮಣ್ಣ ಮತ್ತು ನಮ್ಮ ಬೈಮಣ್ಣ ರಾಮಣ್ಣ, ನಮ್ಮ ಯುವ ಅಧ್ಯಕ್ಷರಾದಂತ ಶ್ರೀನಾಥ್ ಅವರು, ನಮ್ಮ ರೇಷ್ಮೆ ಇಲಾಖೆ ಶಂಕರಣ್ಣ ಅವರು, ನಮ್ಮ ಕೊಂಡೇನಹಳ್ಳಿ ವೆಂಕಟೇಶಣ್ಣ ಅವರು, ಮತ್ತೆ ನಮ್ಮ ಸುಬ್ಬಣ್ಣ ಸ್ವಾಮಿ ಅವರು ಎಲ್ಲರೂ ಈ ಒಂದು ಹಿರಿಯರು ಬಂದಿರ್ತಾರೆ. ಇದರಲ್ಲಿ GN ಅವರು ಬರಬೇಕಾಗಿತ್ತು, ಅವರು ಬರಲಿಲ್ಲ. ಅವರಿಗೆ ಎಲ್ಲರ ಮುಖ ಪರವಾಗಿ ನಮ್ಮ ಶಾಸಕರಿಗೆ ಈ ಒಂದು ಸೇವೆಯನ್ನ ಮುಂದಿನ ವರ್ಷ ಕೂಡ ಇದೇ ರೀತಿ ನಡೆಸ್ಕೊಂಡು ಹೋಗ್ತಾರೆ ಅಂತ ನಂಬಿಕೆ ಇಟ್ಕೊಂಡು ಅವರಿಗೆ ನಮ್ಮ ಎಲ್ಲರ ಪರವಾಗಿ ಮತ್ತು ನಮ್ಮ ಓಂ ಶಕ್ತಿಗಳ ತಾಯಂದಿರ ಪರವಾಗಿ ಆ ತಾಯಂದಿರ ಆಶೆಯನ್ನು ಈಡೇರಿಸ್ಕೋಸ್ಕರನೇ ಇವತ್ತು ನಮ್ಮ ಮಂಜಣ್ಣ ಅವರು ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ಈ ಊರಿನ ಪರವಾಗಿ ಅವರಿಗೆ ಅತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಇವತ್ತು ಹೆಚ್ಗೊಳ್ಳಳ್ಳಿ ಪಂಚಾಯತಿ ಹೆಚ್ಗೊಳ್ಳಳ್ಳಿ ಗ್ರಾಮದಲ್ಲಿ ನಮ್ಗೆ ಓಂ ಶಕ್ತಿ ಮಾಲೆದಾರರಿಗೆ ಹೋಗೋದಕ್ಕೆ 3 ಬಸ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಮಾನ್ಯ ಶಾಸಕರು ಸಮೃದ್ಧಿ ಮಂಜಣ್ಣ ಅವರು. ನಮ್ಮೂರಿಗೆ ತುಂಬಾ ವರ್ಷಗಳಿಂದ ಶಾಸಕರಾದ್ಮೇಲೆ ತುಂಬಾ ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಮ್ಗೆ 3 ಬಸ್ಸನ್ನ ಕೇಳಿದಾಗ ಕೊಂಡೇನಹಳ್ಳಿ ಮತ್ತು ನಮ್ಮ ಹೆಚ್ಗೊಳ್ಳಳ್ಳಿಗೆ 3 ಬಸ್ನ ನೀಡಿದ್ದಾರೆ. ಅವ್ರಿಗೆ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ಈ ಸಂದರ್ಭದಲ್ಲಿ ನಮ್ಮ ಊರಿನ ಹಿರಿಯರಾದ ಚಂದ್ರಣ್ಣ ಅವರು, ನಮ್ಮ ಸೋಮಶೇಖರ್ ಗೌಡ್ರ ಅವರು, ಮತ್ತೆ ನಮ್ಮ ಬಸಣ್ಣ ಅವರು, ನಮ್ಮ ತಂದೆಯವರು, ಎಲ್ಲ ಸುಮಾರು ಜನ ಮುಖಂಡರೆಲ್ಲ ಬಂದಿದ್ದಾರೆ. ಅವ್ರಿಗೆಲ್ರಿಗೂ ವಂದನೆಗಳು ಹೇಳ್ತಾ ನಮ್ಮೂರಿನ ಚಲಪತಿ ಅವರಿಗೆ ಮತ್ತೆ ಮಂಜು ಎಲ್ಲ, ಮತ್ತೆ ನಮ್ಮೂರು ಜಗದೀಶ್ ಅವರು ಬರ್ಬೇಕಾಗಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ, ಬರ್ತಾರೆ. ಮತ್ತೆ ಎಲ್ರಿಗೂ ಇಲ್ಲಿ ಮಾಲೆಧಾರೆಗಳು ಹಾಕೊಂಡು ಅವರು ಎಲ್ರು ಇಷ್ಟಪಟ್ಟು ನಮ್ಮೂರಲ್ಲಿ 3 ಬಸ್ ನ ನೀಡಿರೋದಕ್ಕೆ ಮಾನ್ಯ ಶಾಸಕರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳಕ್ ಬರ್ತೀನಿ. ಮತ್ತೆ ಅದೇ ರೀತಿಯಾಗಿ ನಮ್ಮೂರವರ ಕೋರಿಕೆಯ ಪ್ರಕಾರ ಮುಂದಿನ ದಿನಗಳಲ್ಲಿ ನಮ್ಮೂರಿಗೆ ಒಂದು ಆಸ್ಪತ್ರೆಯನ್ನ ತಲುಪಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಈ ಸಂದರ್ಭದಲ್ಲಿ ತಿಳಿಸ್ತೀನಿ, ಎಲ್ಲ ನಮ್ಮೂರವ್ರು ಇಚ್ಛೆ ಪಡ್ತಾ ಇದ್ದಾರೆ. ಮುಂದೆ ನಮ್ಮೂರಲ್ಲಿ ಹೆಚ್ಗೊಳ್ಳಹಳ್ಳಿಯಲ್ಲಿ ಒಂದು ಹಾಸ್ಪಿಟಲ್ ಅನ್ನ ಕೊಡ್ಬೇಕು ಅಂತ ಹೇಳ್ಬಿಟ್ಟು. ನಮ್ಮೂರಲ್ಲಿ ಮೊದ್ಲಾಗಿತ್ತು, ಅದು ಕ್ಯಾನ್ಸಲ್ ಆಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ಗಮನಕ್ಕೆ ನಾವು ತರೋದಕ್ಕೆ ಇಷ್ಟಪಡ್ತೀನಿ. ನಮಗೊಂದು ಆಸ್ಪತ್ರೆಯನ್ನ ಮುಂದಿನ ದಿವಸಗಳಲ್ಲಿ ಮಾಡಿದ್ರೆ, ಇಷ್ಟೇ ಕೊಡುಗೆ ಕೊಟ್ಟಿದ್ದೀರಾ, ಇದೊಂದು ಕೊಡುಗೆ ಕೊಟ್ರೆ ನಾವು ಜೀವನ ಪೂರ್ವ ಅಂತ ನಿಮ್ಮನ್ನ ನೆನ್ಸ್ಕೊಳ್ಳೋ ಹಂಗೆ ಮಾಡ್ಕೋತೀವಿ ಅಂತ ತಮ್ಮೆಲ್ರಿಗೂ ಮಾತಾಡೋಕೆ ಅವಕಾಶ ಕೊಟ್ಟಿದ್ದವ್ರಿಗೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀವಿ.
ಆದಿಪರಾಶಕ್ತಿಯೇ, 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 ಆದಿಪರಾಶಕ್ತಿ, ಆದಿಪರಾಶಕ್ತಿಯೇ, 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 ಆದಿಪರಾಶಕ್ತಿಯೇ,
ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ.
ఈడ జాగ ఇడండి, ముగ్గురు నలుగురు జాಗ ఇడండి. ఈడ ముగ్గురు నలుగురు రాండి. ఇంకా సైడ్. మామ కొడి. ఏదో భోషణ.